ನಮಸ್ಕಾರ. ಓಂ ನಮೋ ಭಗವತೆ ಸ್ಮಶಾನರುದ್ರ ಮಹಿಷಿ ಕಾಟೇರಿ ಭಗೇಂದ್ರನ್ ಕಾಟೇರಿ. ಓಂ ರಾಂ ರೀಂ ಮಶಾಣಂ ಕಾಟೇರಿ ಸರ್ವಸಿದ್ಧಿಕರಿ ಸ್ವಾಹ. ಓಂ ನಮೋ ಭಗವತೆ ಸ್ಮಶಾನರುದ್ರ ಮಹಿಷಿ ಕಾಟೇರಿ ಭಗೇಂದ್ರನ್ ಕಾಟೇರಿ. ಓಂ ರಾಂ ರೀಂ ಮಶಾಣಂ ಕಾಟೇರಿ ಸರ್ವಸಿದ್ಧಿಕರಿ ಸ್ವಾಹ. ಓಂ ನಮೋ ಭಗವತೆ ಸ್ಮಶಾನರುದ್ರ ಮಹಿಷಿ ಕಾಟೇರಿ ಭಗೇಂದ್ರನ್ ಕಾಟೇರಿ. ಓಂ ರಾಂ ರೀಂ ಮಶಾಣಂ ಕಾಟೇರಿ ಸರ್ವಸಿದ್ಧಿಕರಿ ಸ್ವಾಹ. ಓಂ ನಮೋ ಭಗವತೆ ಸ್ಮಶಾನರುದ್ರ ಮಹಿಷಿ ಕಾಟೇರಿ ಭಗೇಂದ್ರನ್ ಕಾಟೇರಿ. ಓಂ ರಾಂ ರೀಂ ಮಶಾಣಂ ಕಾಟೇರಿ ಸರ್ವಸಿದ್ಧಿಕರಿ ಸ್ವಾಹ. ಓಂ ನಮೋ ಭಗವತೆ ಸ್ಮಶಾನರುದ್ರ ಮಹಿಷಿ ಕಾಟೇರಿ ಭಗೇಂದ್ರನ್ ಕಾಟೇರಿ. ಓಂ ರಾಂ ರೀಂ ಮಶಾಣಂ ಕಾಟೇರಿ ಸರ್ವಸಿದ್ಧಿಕರಿ ಸ್ವಾಹ. ಇದು ಕಾಟೇರಮ್ಮ ಮಂತ್ರ, ಪವರ್ಫುಲ್ ಮಂತ್ರ, ಅಗೋಚರವಾದ ಮಂತ್ರ, ಪವಾಡ ಮಂತ್ರ. ಅರ್ಥ ಮಾಡ್ಕೊಳ್ಳಿ. ಬೆಂಗಳೂರು ಹೊಸಕೋಟೆ ತಾಲೂಕು ಕಂಬಳೀಪುರದಲ್ಲಿ ಅಮ್ಮನ ಶಕ್ತಿಪೀಠ ಅಂತ ಬರುತ್ತೆ, ಕಾಟೇರಮ್ಮನ ದೇವಸ್ಥಾನ. ಅಮಾವಾಸ್ಯೆ ದಿನ ಅನುಕೂಲ ಇರೋರು ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ, ಅಷ್ಟಮಿ ತಿಥಿಗಳಲ್ಲಿ ಹೋಗಿ ದರ್ಶನ ಮಾಡಿ ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ. ನಿಂಬೆಹಣ್ಣಿನ ದೀಪ ಹಚ್ಚರಚ್ಚಿ, ಬೂದುಗುಂಬಳಕಾಯಿ ದೀಪ ಹಚ್ಚರಚ್ಚಿ, ಈ ಮಂತ್ರನ ಆ ದೇವಸ್ಥಾನದಲ್ಲಿ ಕಾಟೇರಮ್ಮನಿಗೆ ಅನ್ಲಿಮಿಟೆಡ್ ಈ ಮಂತ್ರ ಪಠಿಸಿ. ಖಂಡಿತವಾಗ್ಲೂ ಈ ಮಂತ್ರದ ಶಕ್ತಿ ತಾಕತ್ತು ನಿಮಗೆ ಗೊತ್ತಾಗುತ್ತೆ. ನಮಸ್ಕಾರ.